ಸರ್ಜೋಡಿ ಕಲಾವಂತರ ಹಾಡಿನಲ್ಲಾಗಲಿ ಇವತ್ತ ಮಾತಾಡುವುದರಲ್ಲಾಗಲಿ ಹೌದಿಲ್ಲ ಸಾಕಷ್ಟ ಒಂದು ಶಾಣೆತನ ಉಳ್ಳಿರ್ತಕ್ಕಂಥ ಮಹಾನ ಜೆಂಡ ಹಚ್ಚಿ ಮೆರೆದಾಡಿದಿರತಕ್ಕಂಥ ವ್ಯಕ್ತಿಗಳದಾರ.
ಹಾ ಹಾ ಹೌದು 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 ಹೌದ್ ಹಾ ಹೇ ಫುಲ್ ಬೇಷ್ ಫುಲ್ ಪೋರ್ ಹಾ ಹೌದು.
ಹೌದಿಲ್ಲ? ಹೆಣ್ಣನ್ನ ಕೀಳು ಮಾಡಿ ಹಾಡುವ ಗಂಡಸರಿಗೆ ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣಿಲ್ಲದ ಗಂಡಿಗೆ ಬದುಕಾಕ ಗತಿ ಇಲ್ಲ.
ಹಾ ಹಾ ಹೆಂಗವ್ವ? ಇಲ್ಲ ಇಲ್ಲ.
ಹೌದಿಲ್ಲ?
ಹೌದ್.
ಗರ್ತಿ ಅಂತ ಸತಿ ಮಗಲಾಗಿದ್ರು ಮತ್ತೆ ಒಂದು ಚಟ ಎಂತದಪ್ಪ ಅಂತಂದ್ರ,
ಹಂಗ್ಯಾಕ ಏ ನೋಡ್ಲ ನೋಡ್ಲಕ್ಕ ಕುಂಸ ಮನುಷ್ಯ ಹೆಂಗ್ ಕೊತ್ತಾನ.
ಹೌದಿಲ್ಲ? ಆದ್ರೆ ಈಗ ಹೆಂಗಪ್ಪ ಅಂತ ಕೇಳಿದ್ರೆ, ಈಗ ಸದ್ಯಕ್ಕ ಹೆಂಗಪ್ಪ ಅಂತ ಕೇಳಿದ್ರೆ ಜಗತ್ತಿನೊಳಗ ಹಂಗ, ಪುರಾಣದಾಗೂ ಹಂಗ.
ಹಾ ನಿಂದ ಹಾ ಹೆಂಗ? ಹೌದು. ಹಂಗ ಹೆಂಗ?
ಹೆಂಗ ಹೆಣ್ಣಿನಿಂದ ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ.
ಇವ್ ಮಾಡಿ ಸೈತಿ ದುಳ್ತಾನ.
ನಿಮ್ಮ ಅಪ್ಪ ಒಟ್ಟ ಇವತ್ತ ಹೆಣ್ಣ ಇಲ್ಲ ಅಂತಂದ್ರೆ ಒಟ್ಟ ಹೆಣ್ಣಿಲ್ಲದ ಅವಾಗ ಒಂದು ನಿಮಿಷ ಕೂಡ ಬದುಕಾಗಿಲ್ಲ.
ಹಾ ಹೌದ್. ಎಣ್ಣೆ ಕುಡಿದು ನಂದು ಪಿಕ್ಚರ್ ಫೇಲ್ ಆಗೈತಿ.
ಹೌದಿಲ್ಲ?
ಮತ್
ಈಗಾದ್ರೂ ಕೂಡ ಒಂದ ಊರಾಗಿ ಬಿರ್ನಾಳ್ ಊರಾಗ ಈ ವಂಟ್ಟಮುರಿ ಹುಡುಗಿ ಬರೀ ಒಂದು ಸ್ಮೈಲ್ ಕೊಟ್ರೆ ನೀ ಔಟ್.
ಹಾ ಹಾ ಹೆಂಗಾಗೈತಿ? ಔಟ್ ಅಲ್ಲ,
ಈಕಿ ಊರ ಎಲ್ಲೈತಿ?
ಇವನ್ ಗಾಡಿ ಡಕ್ಕಲ್ಲ.
ಈ ವಂಟ್ಟಮುರಿ ಊರಾಗ ಈಕಿ ಯಾವ ಗಲ್ಲಿಯಾಗಿರ್ತಾಳೆ?
ಹೌದ್. ಹಡ್ಯಾ
ಈಕಿನ ಒಟ್ಟ ನೋಡ್ದ ನನಗೆ ಸಮಾಧಾನ ಇಲ್ಲ.
ಶಿವ ಮೆಸೇಜ್ ಮಾಡೋನು ನಂಬರ್ ತಕೋರೋ ಹಾಕಿದ.
ಹಾ ಹಾ ಅಂತ ಒಂದು ಬುದ್ಧಿ ಗಂಡಿನಲ್ಲಿ.
ಹೌದಾ? ಹಾ ಆಯ್ತಿ.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ಹೆಣ್ಣಿಗೊಂದು ಅಂದ ಕೊಟ್ಟ, ಗಂಡಿಗೊಂದು ಆಸೆ ಇಟ್ಟ.
ಹಾ ಹಾ ಹೆಂಗ? ಹೌದ್. ಯಾಕತ್ತ?
ಏ ಆಸೆ ಅನ್ನತಕ್ಕಂಥದ್ದು ಗಂಡಿನಲ್ಲಿ.
ಓ ಹಂಗ್ಯಾಕ್ರೋ ಮಕ್ಕಳು ರಾಶಿ ಜೈತವ್ರಿ.
ಹೌದಿಲ್ಲ?
ಹಾ ಹೌದು.
ಅದಕ್ಕ ಹೆಣ್ಣಿನ ಕೀಳು ಮಾಡಿ ಹಾಡು ಗಂಡಸರ ಒಬ್ಬ ಪ್ರತಿಯೊಬ್ಬ ಕೂಡ ಜನಪದ ಸಾಹಿತ್ಯಗಾರನ ಸಾಹಿತ್ಯಗಳನ್ನು ಬರಿಬೇಕಾದ್ರೆ ಅವು ಇಲ್ಲದ ಅಲ್ಲಿ ಇಲ್ಲ.
ಹಾ ಹಾ ಹೆಂಗ್ ಬಂದ ನೀವು? ಹಾ ಆಗಿಲ್ಲ.
ಒಬ್ಬ ಸಾಹಿತ್ಯಗಾರ ಹೆಂಗ ಹಾಡ ಬರಿತಾನ ಕೇಳಿಲ್ಲಿ.
ಹಾ ಯಾರಿಗೆ ಆಗ್ಬಿಟ್ಟೈತಿ?
ಮಾವನ ಮಗಳ ಕಾಸ
ಮಾವನ ಮಗಳ ಕಾಸ
ಮಾಡ್ಯಾಳ ಟೆಂತ ಪಾಸ,
ಮಾಡ್ಯಾಳ ಎಂತ ದ್ಯಾಸ.
ಮಾಡ್ಯಾಳ ಚಂದ
ಮಾವನ ಮಗಳ ಕಾಸ
ಮಾವನ ಮಗಳ ಕಾಸ
ಮಾಡ್ಯಾಳ ಟೆಂತ ಪಾಸ,
ಮಾಡ್ಯಾಳ ಟೆಂತ ಪಾಸ.
ಆಗತನ ಅಂದಳ ಮೇಸಸ, ನನಗ ಆಗತನ ಅಂದಳ ಮೇಸಸ. ಏ ನನ್ನ ಮ್ಯಾಲೈತಿ ಅಕ್ಕಿ ಮನಸ, ನನಗೂ ಅದಾಳ ಅಕ್ಕಿ ಚಾಯ್ಸ, ನನ್
ನನ್ನ ಮ್ಯಾಲ ಐತಿ ಆಕಿ ಮನಸ, ನನಗೂ ಆದಾಳಾಗಿ ಜೈಸ.
ಮನಸ ಸ
ಅಕ್ಕಿ ಸಿಗಲಿರುಕ್ಕ ಆಗತನ ದೇವದಾಸ.
ದೇವದಾಸ
ಏ ಅಕ್ಕಿ ಸಿಗಲಿರುಕ್ಕ ಆಗತನ ದೇವ್.
ತೇನ ದೇವದಾಸ.
ಮಾವನ ಮಗಳ ಕಾಸ
ಮಾಡ್ಯಾಳ ಟೆಂತ ಪಾಸ.
ಏ ಮಾವನ ಮಗಳ.
ಮಗ.
ಇವತ್ತು ಸದ್ಯಕ್ಕೆ ಜಗತ್ತಿನೊಳಗಾಗಲಿ ಹುಡುಗಿ ಹುಡುಗಿಗೆ ಸಿಗಲಿಲ್ಲ.
ಹೌದು ಹೌದು. ಹಾ, ಎಣ್ಣಿನ ಕುಡಿತಾನ ಮಗ ಇವ.
ಒಟ್ಟ ಇವ ಎಲ್ಲಿ ಕೆರ್ಕೋ ಬ್ಯಾರ ಜಾಗದಾಗೆಲ್ಲ ಕೆರ್ಕೊಂಡ್ ಹುಣ್ಣು ಮಾಡ್ಕೊಂಡು I I I I I I ಅಂತ ನೋಡು.
ನಾಯಿ ಬೆನ್ನತ್ತಾವ ನಾಯಿ.
ಹೌದಿಲ್ಲ?
ಹೌದ್.
ಅಂತ ಒಂದು ಶಕ್ತಿ ಹೆಣ್ಣಿನಲ್ಲೇ ಐತಿ.
ಅವ ಅಂತ ಕೈತಿ.
ಅದಕ್ಕೆ ಹೇಳ್ಯಾರು ಹೆಣ್ಣ ಈ ಜಗದ ಕನ್ನ ಅಂತ ಹೇಳ್ತಾರ.
ಹಾ. ಓಕೆ ಓಕೆ.
ಹೌದಿಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿದ್ರ ಎಲ್ಲೋ ಒಂದು ಸ್ವಲ್ಪ ಓದಿದ ನೆನಪು.
ಹೆಂಗವ? ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರ ಸುಲ್ತಾನಪುರ ಬಸು ಮಾಮನಾಟ್ ಹುಷಾರಿ ನಾವು ಅಲ್ಲಿ.
ನಮ್ಮವ ನೋಡಿ ಹೆಂಗ್ ಕೂತಾನ, ಸುತ್ತಾಗೈತಿ ಆಮಲ್.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ ಒಟ್ಟ ಒಂದ್ ದಿನ ಸುಟ್ಕ ಇಲ್ಲದ ಒಟ್ಟ ಝೇಂಡಾ ಹಚ್ಚಿದ ಒಟ್ಟ ಬಿಚ್ಚಂಗಿಲ್ಲ.
ಹಾ. ಹೌದ್. ಬೋರ್ ಗಾಡಿಗೆನ ಐತೆ ಅದ.
ಹೌದಿಲ್ಲ?
ಹೌದು.
ಅಂತ ಒಂದು ಗಡಿ ಜೋಡಿ ಇವತ್ತಿ ವಂಟಮುರಿ ಸಣ್ಣ ಹುಡುಗಿ.
ಹಾ ಹಾ, ತಂದಾರ್ ತಂದಾರ್.
ಹೌದಿಲ್ಲ? ಹಾಡತ್ತಾಳಪ್ಪ ಅಂತಂದ್ರ ಇಕ್ಕಿ ಒಂದ್ ಲೆಕ್ಕಲ್ಲಿ ಒಂದಿಟ್ಟು ಹುಷಾರಿದ್ದ.
ಹಾ. ಏ ಒಂದಿಟ್ಟ ಚುರುಕದ.
ಹೌದಿಲ್ಲ?
ಹೌದು ಹೌದು.
ಒಂದಿಟ್ಟ ಒಂದ್ ಲೆಕ್ಕದಾಗ ಅದ.
ಏ ಅದಾಳವ ಸ್ಮೈಲ್ ಭಾಳ ಹೋಗಾಡೈತಿ ನಿಂದ.
ಹೌದಿಲ್ಲ?
ನಿನ್ನ ಸ್ಮೈಲ್ ಕ ಬಿದ್ದ ನೀವು
ಆ ನೋಡ, ಅಂತ ಒಂದು ಶಕ್ತಿ ಅವನ್ನ ತಾಕ ಐತಿ ಅಂತ.
ನೋಡ್ಲಾ, ಪವರ್ ಪಳಗೈತಿ ಮುಜ್ಜಿ ಮಾಡ್ಕೊಂಡು ಹೆಂಗ್ ಕೂತ ನೀವು. ಇವ್ನ ಕಣ್ ಕಾಣ್ತಾವೋ ಏನಿಲ್ಲ ಯಾವ ಇವ್ನ ಹೆಜ್ಜೆ ಅಡಗ್ಲಿ.
ಅದಕ್ಕೆ ಮಾಡಬ್ಯಾಡ ಬಾಯ ಮಾದಿಲ್ಲ ಮಣ್ಣೆ ಆಗಿದ ಗಾಯ,
ಹಾ ನೋಡು. ಮಾಡಬ್ಯಾಡವಾಯ ಮಾದಿಲ ಮನೆ ಆಗಿದ ಗಾಯ.
ಮಣ್ಣೆ ಆಗಿದ ಗಾಯ, ನೀನು ಎಲ್ಲಿದ್ದ ಮಾರಾಯ? ಹೇ
ಮಳ್ಳೆ ಆಗ್ಯದ ಗಾಯ, ನೀನು ಎಲ್ಲಿದ್ದು ಮಹಾರಾಯ.
ಮಾಡಬ್ಯಾಡವಾಯ ಮಾದಿಲ ಮನೆ ಆಗಿದ ಗಾಯ. ಮಾಡಬ್ಯಾಡವಾಯ ಮಾದಿಲ ಮನೆ ಆಗಿದ ಗಾಯ. ಮನೆ ಆಗಿದ ಗಾಯ ನೀನು ಎಲ್ಲಿದ್ದು ಮಾರಾಯ. ಮನೆ ಆಗಿದ ಗಾಯ ನೀನು ಎಲ್ಲಿದ್ದು ಮಾರಾಯ.
ವಂಟ್ಟಮುರಿ ಊರ ಸನಿಯ, ನನ್ನ ವಂಟಮುರಿ ಊರ ಸನಿಯ, ತಾಯಿ ಲಕ್ಷ್ಮೀ ದೇವಿ ಗುಡಿಯ.
ವಡಮೂರೂರ ಸನಿ.